Hi friends, welcome back our channel. ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬಯಸುವ ಪವಿತ್ರ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಆಗಿ. ನಮ್ಮ ಪಾಪು ಸ್ಕೂಲಲ್ಲಿ ಇವತ್ತು clay moulding competition ಇತ್ತು. ಅವ್ರ ಸ್ಕೂಲಿಂದ ಕ್ಲೇಯಿಂದ ಯಾವುದಾದ್ರೂ 3 ಟಾಯ್ಸು, ವೆಜಿಟೇಬಲ್ಸು, ಫ್ರೂಟ್ಸು ಏನಾದರೂ ಮಾಡೋದನ್ನ ಮಕ್ಳಿಗೆ ಹೇಳ್ಕೊಟ್ಬಿಟ್ಟು ಕಳಿಸಿ, ಇಲ್ಲಿ ಬಂದು ಮಕ್ಕಳು ಮಾಡಬೇಕು ಅನ್ನೋದೊಂದು ಮೆಮೊ ಬಂದಿತ್ತು. ಸೊ ನಾನು ಆಫೀಸಿಂದ ಹೋಗೋದೇ ಲೇಟ್ ಆಗ್ತು. ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಹಾಸ್ಪಿಟಲ್ಗೆ ತೋರಿಸಿ ಹೋಗೋಷ್ಟ್ರಲ್ಲಿ ಲೇಟಾಗಿತ್ತು. ಏನು ಹೇಳ್ಕೊಡೋದಪ್ಪ ಅಂದ್ಬಿಟ್ಟು ಯಾವುದೋ ಈಸಿ 3 ಫ್ರೂಟ್ಸ್ ಒಂದು ಹೇಳ್ಕೊಟ್ಬಿಟ್ಟು ಕಳಿಸಿದೆ. ಆದರೂ ಅವನಮ್ಮ ನಾನು ಸ್ನೇಕ್ ಮಾಡ್ತೀನಿ ಅಂತೂ, ಆಯಿತು ಮಾಡು ಪಾಪು ಅಂದಿದ್ದಕ್ಕೆ ಏನೋ ಒಂದು ಮಾಡಿ ತೋರಿಸ್ದ. ಪಾಪು ಇದು ಸ್ನೇಕಾ ಅಂತ ಕೇಳಿದ್ದಕ್ಕೆ, ಪಾಪು ಸ್ನೇಕಮ್ಮ ಇದು ಅಂತ ಅವ್ನ ಥಿಂಕಿಂಗಲ್ಲಿ ಏನೋ ಹೇಳ್ತು, ಏನೋ ಮಾಡಲಿ ಪಾಪ ಖುಷಿ ಪಡಲಿ ಅಂದ್ಬಿಟ್ಟು ಕಳಿಸಿದ್ವಿ ಸ್ಕೂಲ್ಗೆ. ಸ್ಕೂಲಿಂದ ಫೋಟೋಸ್ ಕಳಿಸಿದ್ದಾರೆ. ಫೋಟೋ ನೋಡಿ ತುಂಬ ಖುಷಿ ಆಯಿತು. ನಾನು ಹೇಳ್ಕೊಟ್ಟಿರೋದು 3 ಆದರೆ ಅವ್ನು ಮಾಡಿರೋದು 6 10 ಮಾಡಿದ್ದಾನೆ. ಅವನ ಪ್ರಕಾರ ಏನು ಮಾಡಿದಾನೋ ಅಂತೂ ನನಗೆ ಗೊತ್ತಾಗ್ತಾಯಿಲ್ಲ. ಅವ್ನು ಹೇಳಿದ್ರೆ ಮಾತ್ರ ಗೊತ್ತಾಗೋದು. ಓ ಇದಾ ಪಾಪು ಅಂತ ನಾವು ಅನ್ಕೋಬೇಕಷ್ಟೆ. ಕಾಂಪಿಟೇಷನಲ್ಲಿ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟು. ನಮ್ಮ ಮಗು ಏನು ಮಾಡಿದ್ರು ನಮಗೆ ಖುಷಿ ಅಲ್ವಾ ಫ್ರೆಂಡ್ಸ್. ನಮ್ಮ ಪಾಪು ಮಾಡಿರೋ ಕ್ಲೇ ಟಾಯ್ಸ್ ನಿಮಗೆಲ್ಲ ಇಷ್ಟ ಆದರೆ, ನಿಮ್ಮ ಮನೇಲೂ ಈ ಥರ ಪುಟಾಣಿಗಳಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಯಾವಾಗಲೂ ಸದಾ ಹೀಗೆ ಇರಲಿ ಅಂತ ಬಯಸ್ತೀನಿ ಫ್ರೆಂಡ್ಸ್. ಬಾಯ್.